ಪೂಜಿಪೆ ಧೇನುವನು ಭಕ್ತಿಯೊಳಿಂದು ಪೂಜಿಪೆ ಧೇನುವನು. ಪೂಜಿಪೆ ಧೇನುವ ಭಕ್ತಿ ಭಾವಗಳಿಂದ ಮೂಜಗವಂದ್ಯಳೆ ತೇಜೋರೂಪಿಣಿ ನಿನ್ನ. ಪೂಜಿಪೆ ಧೇನುವನು ಭಕ್ತಿಯೊಳಿಂದು ಪೂಜಿಪೆ ಧೇನುವನು. ಗೋಮಾತೆ ತುಲಾಭಾರದೋಳ್ ಭಕ್ತಿಯೊಳ್ ನಿನ್ನ ಸಾತ್ವಿಕ ಮನಸ್ಸಿನೋಳು ಕೀರ್ತಿವಂತಳೆ ನಿನ್ನ ಏಕೋ ಭಾವದಿ ನಾನು ಪ್ರಾರ್ಥನೆಗೈಯುತ್ತ ಪೂಜಿಸುವೆನು ತಾಯೇ. ಪೂಜಿಪೆ ಧೇನುವನು ಭಕ್ತಿಯೊಳಿಂದು ಪೂಜಿಪೆ ಧೇನುವನು. ಮಿಂದು ಮಾಡಿಯ ಧರಿಸಿ ಆನಂದದಿ ಅಂಗ ಶೃಂಗಾರವಾಗಿ ಮಂಗಳಾತ್ಮಳೆ ನಿನ್ನ ಅಂಗ ಪೂಜೆಗೆ ಇಂದು ತುಂಬಿದಾನಂದದಿ ಸಿದ್ಧತೆಗೊಳಿಸುತ್ತ ಪೂಜಿಪೆ ಧೇನುವನು ಭಕ್ತಿಯೊಳಿಂದು ಪೂಜಿಪೆ ಧೇನುವನು. ಶುದ್ಧ ಗಂಗಾ ಜಲದಿ ಅಭಿಷೇಕವು ಶುದ್ಧ ರೂಪಳೆ ನಿನಗೆ ಶುದ್ಧವಾಗಿ ಪತ್ರೆ ಪುಷ್ಪಗಳೇರಿಸಿ ಶುದ್ಧ ಹೃದಯದಿ ಪೂಜಿಪೆನು ಗೋಮಾತೆಯೇ. ಪೂಜಿಪೆ ಧೇನುವನು ಭಕ್ತಿಯೊಳಿಂದು ಪೂಜಿಪೆ ಧೇನುವನು. ಚೊಕ್ಕ ಮಾನದಿ ನಿನಗೆ ಗೈದಿರುವೆವು ಭಕ್ಷ್ಯ ಭೋಜಗಳನ್ನು ಭಕ್ತಿಯಿಂದಲೇ ನಿನ್ನ ಮುಂದೆ ಅರ್ಪಿಸುವೆವು. ಭಕ್ಷಿಸೆ ಭೋಜಗಳನ್ನು ತಾಜನನಿಯೇ. ಪೂಜಿಪೆ ಧೇನುವನು ಭಕ್ತಿಯೊಳಿಂದು ಪೂಜಿಪೆ ಧೇನುವನು. ಧೂಪದೀಪಾರತಿಯ ಗೈಯುತ್ತಲೀಗ ಪ್ರಾರ್ಥನೆ ಗೈಯುವೆವು. ಮಾತೆ ನಿನ್ನಯ ಅಂಗಾಂಗ ಪವಿತ್ರವು ನಿನ್ನ ದೇಹವು ದೇವತೆಗಳ ವಾಸವು. ಪೂಜಿಪೆ ಧೇನುವನು ಭಕ್ತಿಯೊಳಿಂದು ಪೂಜಿಪೆ ಧೇನುವನು. ನಿನ್ನ ನೇತ್ರಗಳೊಳಗೆ ಸೂರ್ಯ ಚಂದ್ರವಾಸವಾಗಿರ್ಪ ಕೋಡಿನೊಳಗೆ ಯಮದೇವನಿರುವನಂತೆ, ಪಣೆಯೋಳು ಮಹಾಲಕ್ಷ್ಮಿ ಪರಿಶೋಭಿಪಳಂತೆ. ಪೂಜಿಪೆದೇನುವನು ಭಕ್ತಿಯೊಳಿಂದು ಪೂಜಿಪೆದೇನುವನು. ನಿನ್ನ ನಡುವಿನೊಳಗೆ ಪರಮೇಶ್ವರ ಪಾರ್ವತಿ ಸಹಿತಲಾಗಿ, ನಾಭಿಯೊಳಗೆ ನಾರಾಯಣ ವಾಸಿಪನಂತೆ, ಹೃದಯದಿ ಪರಬ್ರಹ್ಮ ನೆಲೆಯಾಗಿಹನಂತೆ. ಪೂಜಿಪೆದೇನುವನು ಭಕ್ತಿಯೊಳಿಂದು ಪೂಜಿಪೆದೇನುವನು. ಮಾತೆ ನಿನಗೆ ವಂದೀಪೆ, ಜಗದೊಳಗುಪಕಾರಿ ನೀನಾಗಿರುವೆ. ಜಗದ ಜನರ ಸರ್ವ ಪಾಪವ ಹರಿಸುವೆ, ನೀನೇ ಧನ್ಯಳು ಕಾಮಧೇನುವೆ ಶರಣೆಂಬೆ. ಪೂಜಿಪೆದೇನುವನು ಭಕ್ತಿಯೊಳಿಂದು ಪೂಜಿಪೆದೇನುವನು. ಎನ್ನ ಅಪರಾಧಗಳ ಕ್ಷಮಿಸುತ್ತ ನೀನು ಮನ್ನಿಸೆ ಅನವರತ. ನಿನ್ನಡಿಗೆರಗುವೆ ನೀಡೆ ನೀವರಗಳ, ಮಂಗಳಾತ್ಮಕಿ ಲಕ್ಷ್ಮೀ ರೂಪೆ ಗೋಮಾತೆ. ಪೂಜಿಪೆದೇನುವನು ಭಕ್ತಿಯೊಳಿಂದು ಪೂಜಿಪೆದೇನುವನು. ಮಂಗಳಂ ಸರ್ವಂತರ್ಯಾಮಿ ಭಕ್ತರ ಪ್ರೀತೆ ಮಂಗಳಂ ಜಯ ಜಯತು. ಮಂಗಳಂ ಸರ್ವಾಂತರ್ಯಾಮಿ ಭಕ್ತರ ಪ್ರೀತೆ ಮಂಗಳಂ ಜಯ ಜಯತು. ಗೋಮಾತೆಯೇ ಮಂಗಳಂ ಜಯ ಜಯತು. ಶ್ರೀಮಾತೆಯೇ ಮಂಗಳಂ ಜಯ ಜಯತು. ಗೋಮಾತೆಯೇ ಮಂಗಳಂ ಜಯ ಜಯತು.